ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ರಾಜಬೀದಿಯಲ್ಲಿ ಬರ್ತಕ್ಕಂಥ ಇದರಲ್ಲಿ ಮುಖ್ಯವಾಗಿ ಯಾವುದೇ ಒಂದು ವ್ಯಕ್ತಿಯನ್ನು ಆಧಾರ ಮಾಡಿ ನಾವು ರಥವನ್ನು ಎಳೀತಾ ಇಲ್ಲ. ಭಗವದ್ಧ್ವಜ ಮತ್ತು ಭಾರತ ಮಾತೆ, ಭಗವದ್ಧ್ವಜ ಮತ್ತು ಒಂದು ಭರತ ಮಾತೆಯ ಭಾವಚಿತ್ರವನ್ನು ನಾವು ಪಲ್ಲಕ್ಕಿಯಲ್ಲಿಟ್ಟು ಈ ರಥವನ್ನು ಎಳೀತಾ ಇದ್ದೀವಿ. ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮವನ್ನು ಹೆಚ್ಚಿನ ರೀತಿಯಲ್ಲಿ ಯಶಸ್ವಿ ಮಾಡಬೇಕು ಅಂತ ಹೇಳಿ ಸಮಸ್ತ ನಮ್ಮ ಹಿಂದೂ ಬಂಧುಗಳಲ್ಲಿ ಈ ಮೂಲಕ ನಾವು ವಿನಂತಿಸ್ಕೊಳ್ತಾ ಇದ್ದೀವಿ. ಆ ಒಂದು ನಮ್ಮ ಕಡೆ ಈ ನಮ್ಮ ಕೆಲವೊಂದು ನಮ್ಮ ಹಿಂದೂಗಳನ್ನ ಬಡವ್ರನ್ನ, ಯಾರು ಬಡವರು ಇರ್ತಾರೆ ಅವರಿಗೆ ಒಂದು ಟ್ಯಾಬ್ಲೆಟು, ಒಂದು ಪುಸ್ತಕನ ಇನ್ನೊಂದು ಮತ್ತೊಂದು ಕೊಟ್ಟು ಅವ್ರನ್ನ ಮತಾಂತರ ಮಾಡಿ ಮಾಡ್ತಾ ಇರೋದಾಗಿದೆ. ಅದು ಕೂಡ ನಾವು ಬಹಳಷ್ಟು ತಡೆದಿದ್ದೇವೆ. ಈ ಸದ್ಯಕ್ಕೆ ನಮ್ಮ ಗುಡಿಬಂಡೆ ತಾಲೂಕಲ್ಲಿ ಅದನ್ನು ಮುಂದುವರಿಯೋದಕ್ಕೆ ಬಿಟ್ಟಿಲ್ಲ. ಸೇಫ್ಟಿ ಅಂದರೆ ನಾವು ಇನ್ನೊಬ್ಬರನ್ನ ನಾವು ಯಾಕೆ ಯಾರನ್ನೂ ಮುಟ್ಟುತ್ತಾ ಇಲ್ಲ, ಯಾರನ್ನೂ ದ್ವೇಷ.
ಏನು ಇವತ್ತು ನಾವು ಈ ಒಂದು ಪತ್ರಿಕಾ ಮಾಧ್ಯಮ ಪ್ರಕಟಣೆಗೆ ನಮ್ಮ ತಾಲೂಕಿನಲ್ಲಿ ಮುಂಬರುವ ನಾಳೆ ಅಲ್ಲ, ನಾಳಿದ್ದು ಬರುವ 31ನೇ ತಾರೀಕು ಏನು ಹಮ್ಮಿಕೊಂಡಿರುವ ಒಂದು ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮ, ಆ ಕಾರ್ಯಕ್ರಮದ ರೂಪುರೇಷೆಗಳ ಬಗ್ಗೆ ಈಗಾಗಲೇ ನಾವೇನು ಈ 31ನೇ ತಾರೀಕು ನಿಗದಿಪಡಿಸಿರುವಂತೆ ಈ ಹಿಂದೂ ನಾವೆಲ್ಲರೂ ಒಂದು ಅನ್ನೋ ಒಂದು ವಾಕ್ಯದ ಮುಖಾಂತರ ಈ ದೇಶದಲ್ಲಿ, ನಮ್ಮ ಪ್ರಪಂಚದಲ್ಲೇ ನಮ್ಮ ಭಾರತ ದೇಶ ಒಂದು ಹಿಂದೂ ರಾಷ್ಟ್ರ. ನಾವು ಹಿಂದೂಗಳು ಬಹುಸಂಖ್ಯಾತರು. ಆದರೆ ಕಾಲಕ್ರಮೇಣ ಏನಾಗ್ತಾ ಇದೆ ಅಂದರೆ ನಾವೆಲ್ಲ ಬಹುಸಂಖ್ಯಾತರಾಗಿ ಅಲ್ಪಸಂಖ್ಯಾತರಾಗ್ತಾ ಇದ್ದೀವಿ. ಏನು ಬೇರೆ ಕಮ್ಯುನಿಟೀಸ್ ಏನಿದೆ, ಬೇರೆ ಒಂದು ಧರ್ಮದವರು, ಅವರು ಅಲ್ಪಸಂಖ್ಯಾತರು ಬಹುಸಂಖ್ಯಾತರ ಒಂದು ನಡೀತಾ ಇದೆ. ನಮ್ಮ ಉದ್ದೇಶ ಒಂದೇ, ಹಿಂದೂ ಒಂದು ಜಾಗೃತಿರಾಗಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಪೀಳಿಗೆ ಹಿಂದೂ ದೇಶ ಅನ್ನೋ ಹೋಗ್ಬಾರ್ದು, ಹಿಂದೂ ದೇಶ ಉಳ್ಕೋಬೇಕು. ಯಾಕಂದರೆ ಪ್ರಪಂಚದಲ್ಲೇ ಹಿಂದೂ ದೇಶ ನಮ್ದು ಒಂದೇ ಆಗಿರೋದ್ರಿಂದ ಆ ಹಿಂದೂ ದೇಶ ಉಳುವಿಗಾಗಿ ನಾವೆಲ್ಲ ಒಂದು ಪ್ರಯತ್ನ ಮಾಡಿ ಇಂಥ ಒಂದು ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿ ನಾವೆಲ್ಲರೂ ಹಿಂದೂಗಳೆಲ್ಲ ಒಂದಾಗಿ ನಾವು ಮಾಡಬೇಕಾಗಿದೆ. ಯಾಕಂದರೆ ಈಗಿನ ಪರಿಸ್ಥಿತಿಯಲ್ಲಿ ನಾವೆಲ್ಲ ನೋಡ್ತಾ ಇದ್ರೆ ಬೇರೆ ಧರ್ಮದವರು ನಮ್ಮ ಹಿಂದೂಗಳ ಮೇಲೆ ದಬ್ಬಾಳಿಕೆ, ದೌರ್ಜನ್ಯಗಳು ಮಾಡ್ತಾರೆ, ನಾವೆಲ್ಲ ಕಂಡಿದ್ದೀವಿ. ಈ ಥರ ನಡೀತಾ ಹೋದರೆ ಮುಂದಿನ ದಿನಗಳಲ್ಲಿ ನಾವು ತುಂಬ ಕಡಿಮೆ ಆಗೋ ರೀತಿ ಆಗ್ತಾ ಇದೆ. ನಾವೆಲ್ಲ ಇನ್ನೂ ಜಾಸ್ತಿ ಬೆಳಿಬೇಕಾಗಿದೆ, ಹಿಂದೂಗಳೆಲ್ಲ ಒಗ್ಗಟ್ಟಾಗಬೇಕು. ಆ ಒಂದು ಉದ್ದೇಶದಿಂದ ಏನು ಈ ಒಂದು RSSನ 100 ವರ್ಷಗಳ ಒಂದು ಸಂಭ್ರಮಾಚರಣೆಯ ಒಂದು ಅಂಗವಾಗಿ ಇವತ್ತು ಎಲ್ಲ ದೇಶಾದ್ಯಂತ ಈ ಒಂದು ಕಾರ್ಯಕ್ರಮಗಳನ್ನು ನಡೆಸ್ತಾ ಬಂದಿದೆ. ಅದೇ ರೀತಿಯಾಗಿ ನಾವು 31ನೇ ತಾರೀಕಿಗೆ ನಮ್ಮ ಈ ಗುಡಿಬಂಡೆ ತಾಲೂಕು ಪಟ್ಟಣದಲ್ಲಿ ಎಲ್ಲ ಸಮಸ್ತ ಹಿಂದೂಗಳೆಲ್ಲ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕಾಗಿದೆ. ಆ ಕಾರ್ಯಕ್ರಮದಲ್ಲಿ ಅನೇಕ ಕಲಾ ತಂಡಗಳು ಭಾಗವಹಿಸೋದ್ರಿಂದ ಅನೇಕ ಗಣ್ಯರು ಭಾಗವಹಿಸ್ತಾ ಇದ್ದಾರೆ. ಏನು ನಾವು ಒಂದು ಶೋಭಾಯಾತ್ರೆಯನ್ನು 3 ಗಂಟೆಗೆ ಏನು ಅಂಬೇಡ್ಕರ್ ನಗರದಿಂದ ಹಮ್ಮಿಕೊಂಡು ಈ ಅಂಬೇಡ್ಕರ್ ಸರ್ಕಲ್ವರೆಗೂ ಬರ್ತೀವಿ. ಅಲ್ಲಿ ಅನೇಕ ಹಿಂದೂ ಬಾಂಧವರೆಲ್ಲ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಈ ಪಟ್ಟಣದ ಎಲ್ಲ ಬೀದಿಯಲ್ಲಿರುವಂಥ ಎಲ್ಲ ವ್ಯಾಪಾರಸ್ಥರು ಕೂಡ ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಿ ಕಾರ್ಯಕ್ರಮಕ್ಕೆ ಯಶಸ್ವಿ ಆಗಲಿ ಅಂತ ಅವ್ರಿಗೆ ಬೆಂಬಲ ಸೂಚಿಸಬೇಕಾಗಿದೆ. ಹಾಗಾಗಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡೋಣ, ನಾವೆಲ್ಲರೂ ಸೇರಿ ಮಾಡೋಣ ಅಂತ ಹೇಳ್ತಾ, ಯಾಕಂದರೆ ಇದನ್ನು ಜಾಗೃತಿ ಆಗಬೇಕು, ಹಿಂದೂಗಳೆಲ್ಲ ಜಾಗೃತಿ ಆಗಬೇಕು, ಇದೆಲ್ಲ ಮಾಹಿತಿ ತಿಳಿಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ನಾವು ಈ ಒಂದು ಮಾಧ್ಯಮ ಪ್ರಕಟಣೆಯನ್ನು ತಮ್ಮ ಮೂಲಕ ತಿಳಿಸ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿ, ಹಿಂದೂಗಳೆಲ್ಲ ನಾವೆಲ್ಲ ಒಂದು ಅನ್ನೋ ಒಂದು ಸಂದೇಶ ದೇಶಕ್ಕೆ ಸಾರಬೇಕಾಗಿದೆ. ಹಾಗಾಗಿ ನಾವೆಲ್ಲ ಒಂದಾಗಬೇಕಂತ ಹೇಳ್ತಾ, ಜೈ ಹಿಂದ್, ಜೈ ಭಾರತ್.